ಕನ್ನಡಕ ಆಗಿದ್ಯಾ, ಕಣ್ ಕಾಣಲ್ವಾ ನಿನ್ಗೆ? ಅಲ್ಲಯ್ಯ, ಇಷ್ಟು ದಪ್ಪ ಮನುಷ್ಯ ಬರ್ತಾ ಇದ್ದೀನಿ, ಗೂಳಿ ತರ ಗುದ್ಕೊಂಡು ಹೋಗ್ತಿದ್ಯಲ್ಲ. ಮನೆಗೆ ತಗೊಂಡೋಗಿ ದೇವ್ರ ಪ್ರಸಾದ ಅಧ್ವಾನ ಮಾಡ್ಬಿಟ್ಟಲ್ಲಯ್ಯ.
ನೋಡಿ ಸ್ವಾಮಿ, ನೀವು ಮನೆ ಮಡದಿ ಮಕ್ಕಳು ಅಂತ ಪ್ರಸಾದನ ದಿನ ಮನೆಗೆ ತೊಗೊಂಡೋಗ್ತೀರಾ.
ಹೌದು, ಮತ್ತೆ ಅದು ನನ್ನ ಸಂಸಾರ. ಅವ್ರನ್ನ ಕಂಡ್ರೆ ನನಗೆ ಪ್ರೀತಿ, ನನ್ ಕಂಡ್ರೆ ಅವ್ರಿಗೆ ಪ್ರಾಣ.
ನೋಡಿ, ನಾನು ಮೊದಲು ನಿಮ್ಮ ಹಾಗೇನೆ ಇದ್ದೆ. ಎಲ್ರನ್ನೂ ಪ್ರೀತಿ ಮಾಡಿ ಕೊನೆಗೆ ಎಲ್ಲ ಕಳ್ಕೊಂಡು ಹೀಗಾಗ್ಬಿಟ್ಟೆ. ನೀವು ಸ್ವಲ್ಪ ಹುಷಾರಾಗಿರಿ. ನಿಮ್ಮ ಹತ್ರ ದುಡ್ಡಿಲ್ಲ ಅಂದರೆ ಯಾರೂ ನಿಮ್ಮನ್ನ ಕೇರ್ ಮಾಡೋದಿಲ್ಲ.
ಸುಮ್ನಿರಯ್ಯ ಸಾಕು. ನಿಮ್ಮನೆಯವ್ರ ಥರ ಅಲ್ಲ ನಮ್ಮನೆಯವರೆಲ್ಲ, ಯಾವತ್ತೂ ಹಾಗೆ ಮಾಡೋಕ್ ಸಾಧ್ಯ ಇಲ್ಲ. ಬುದ್ಧಿ ಹೇಳಕ್ ಬಂದ್ಬಿಟ್ಟ, ಎಲ್ಲರೂ ಬುದ್ಧಿ ಹೇಳೋರೇನೆ.
ಬುದ್ಧಿ ಮಾತಲ್ಲ ಸ್ವಾಮಿ, ಸತ್ಯ ಹೇಳಿದೆ. ನಿಮಗೆ ಬುದ್ಧಿ ಹೇಳೋ ಅಷ್ಟು ದೊಡ್ಡ ಮನುಷ್ಯ ನಾನಲ್ಲ. ಈ ಪ್ರಸಾದದ ಬಗ್ಗೆ ಹೇಳ್ತೀನಿ. ನಿಮ್ಗೆ ಈ ಪ್ರಸಾದ ಯಾರು ಕೊಟ್ಟರು?
ಪೂಜಾರಿ
ದಕ್ಷಿಣೆ ಎಷ್ಟು ಕೊಟ್ರಿ?
100 ರೂಪಾಯಿ.
ತಪ್ಪು ತಪ್ಪು, ಪ್ರಸಾದ ಅಲ್ಲ, ಚಿತ್ರಾನ್ನ. ನೋಡಿ, ನೀವು ಅಲ್ಲಿ ದುಡ್ಡು ಕೊಟ್ಟಿದ್ದೀರಾ, ಅದಕ್ಕೋಸ್ಕರ ಅವನು ಚಿತ್ರಾನ್ನ ಕೊಟ್ಟಿದ್ದಾನೆ. ಇದರ ವಿಶೇಷ ಏನು ಅಂದರೆ, ಇದರಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕಿರಲ್ಲ. ಯಾಕೆ ಹೇಳಿ? ಪೂಜಾರಿ ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲ್ಲ. ನೀವು ನನ್ನ ಜೊತೆ ಬನ್ನಿ ಈಗ ದೇವಸ್ಥಾನಕ್ಕೆ. ಮಂಗಳಾರತಿ ತಟ್ಟೆಗೆ ನಾನು ಕಾಸು ಹಾಕೋದಿಲ್ಲ. ಮನಸ್ಸಿನಲ್ಲೇ ಪೂಜಾರಿ ದರಿದ್ರ ನನ್ನ ಮಗ ಅಂತ ಬೈಕೊಂಡಿರ್ತಾನೆ. ನನ್ಗೆ ಅವನು ಏನೂ ಕೊಡಲ್ಲ. ನಿಮ್ಗಾದ್ರೆ 100 ರೂಪಾಯಿ ಹಾಕಿದ್ದಕ್ಕೆ ಇದನ್ನ ಕೊಟ್ಟಿದ್ದಾನೆ. ನೋಡಿ, ದೇವಸ್ಥಾನದಲ್ಲಿ ಭೇದ ಭಾವ ಮಾಡಬಾರದು. 1 kg ಅಕ್ಕಿನಲ್ಲಿ ಒಂದು ಬಕೆಟ್ ತುಂಬ ಚಿತ್ರಾನ್ನ ಮಾಡಿ ಆ ಕಲ್ಲು ದೇವ್ರ ಮುಂದೆ ಇಟ್ಟು ಅದನ್ನು ಪ್ರಸಾದ ಅಂತ ನಿಮಗೆಲ್ಲ ನಂಬಿಸಿ ಕೊಡ್ತಾನೆ. ಅವನು ಮಾರ್ಕೊಂತಾನದನ್ನ, ಅವನು ಹೊಟ್ಟೆ ಪಾಡ್ಗೋಸ್ಕರ. ಇದನ್ನೆಲ್ಲ ನೀವು ನಂಬೇಡಿ. ನೀವು ಇದನ್ನು ಪ್ರಸಾದ ಅಂತ ಹೇಳಿ ನಿಮ್ಮ ಮನೆಗೆ ತೊಗೊಂಡೋಗ್ತೀರಾ ಅಷ್ಟೇ. ಇದು ಯಾಕೆ ಕೆಳಗೆ ಬಿತ್ತು ಹೇಳಿ ಸ್ವಾಮಿ? ನಿಮಗೆ ಅದರ ಲಭ್ಯ ಇಲ್ಲ, ನಿಮ್ಮ ಮನೆಯವ್ರಿಗೂ ಲಭ್ಯ ಇಲ್ಲ. ಅದಕ್ಕೆ ಬಸವಣ್ಣವ್ರು ಹೇಳಿರೋದು, ಕಲ್ಲಿನ ನಾಗರ ಕಂಡ್ರೆ ಹಾಲೆರಿತಾರೆ, ನಿಜವಾದ ನಾಗರ ಕಂಡ್ರೆ ಬಡಿದು ಕೊಲ್ತಾರೆ ಅಂತ.
ಹೌದಪ್ಪ ಹೌದು. ಅಯ್ಯೋ, ಕೆಲ್ಸ ಇಲ್ದೆ ಊರೂರಲ್ಲಿ ತಿರ್ಬೋಕಿ ನೀನು, ನಿನ್ನ ಬಾಯಿಂದ ನನಗೆ ನೀತಿ ಪಾಠ.
ಎಲ್ಲಿದ್ರಿ ಸ್ವಾಮಿ ನೀವು? ನಾನು ಊರೂರು ಸುತ್ತೀನಿ ನಿಜ. ನನ್ನ ಮಾತು ನಿಮಗೆ ಸುಳ್ಳು ಅನಿಸಿದರೆ ಯಾರಾದರೂ ಶರಣರನ್ನು ಜ್ಞಾನಿಗಳನ್ನೋ ಕೇಳಿ ನೋಡಿ. ಆಗ ಸತ್ಯ ಅಸತ್ಯದ ಬಗ್ಗೆ ನಿಮಗೇ ಅರಿವಾಗತ್ತೆ.
ಸತ್ಯನ ಭ್ರಮೆ ಎಷ್ಟಿದೆ ಎಂದರೆ ಬುದ್ಧಿ ಮಾತು ಕಿವಿಗೆ ಹೋಗಲ್ಲ. ಇವನ ಹೆಂಡತಿ ಮಕ್ಕಳ ಬಗ್ಗೆ ಯಾರಾದರೂ ಕೆಟ್ಟದಾಗಿ ಮಾತಾಡಿದ್ರೆ ಸಾಕು, ಎಲ್ಲಿಲ್ಲದ ಕೋಪ ಈ ಸತ್ಯನಿಗೆ. ಪಾಪ, ಹೆಂಡತಿ ಮಕ್ಕಳು ಮತ್ತು ಕುಟುಂಬದ ಮೇಲೆ ಅದೆಷ್ಟು ಪ್ರೀತಿ ಇಟ್ಟಿದಾನಪ್ಪ ಸತ್ಯ. ಏನೇ ಆದರೂ ನಾವು ಎಷ್ಟೇ ಅಜ್ಞಾನದಲ್ಲಿದ್ದರೂ ಜ್ಞಾನ ಕೊಡೋ ಒಬ್ಬ ಗುರು ಇದ್ದೇ ಇರ್ತಾನಲ್ಲ. ಇದನ್ನೇ ಟರ್ನಿಂಗ್ ಪಾಯಿಂಟ್ ಅನ್ನೋದು. ಈಗ ನೋಡ್ರಿ, ಸತ್ಯನಿಗೆ ಜ್ಞಾನೋದಯವಾಗಿ ಸತ್ಯ ತಿಳಿಯೋ ಕಾಲ ಬಂದಿದೆ.
ಶರಣು ಗುರು.
ಶರಣ ಶರಣಾರ್ಥಿ. ಏನು ಸತ್ಯ, ಮುಖ ತುಂಬ ಬಾಡ್ದಾಗಿದೆ, ಏನೋ ಬಹಳ ಚಿಂತೆ ಮಾಡ್ತಾ ಇರೋ ಥರ ಕಾಣ್ತಾ ಇದೆ.
ಹೌದು ಗುರುಗಳೇ.
ಏನಾಯಿತು?
ಗುರುಗಳೇ, ಅದು
ನೋಡಿ, ನಾನು ಮೊದಲು ನಿಮ್ಮ ಹಾಗೇನೇ ಇದ್ದೆ. ಎಲ್ರನ್ನೂ ಪ್ರೀತಿ ಮಾಡಿ ಕೊನೆಗೆ ಎಲ್ಲ ಕಳ್ಕೊಂಡು ಹೀಗಾಗ್ಬಿಟ್ಟೆ. ನೀವು ಸ್ವಲ್ಪ ಹುಷಾರಾಗಿರಿ. ನಿಮ್ಮ ಹತ್ರ ದುಡ್ಡಿಲ್ಲ ಅಂದ್ರೆ ಯಾರೂ ನಿಮ್ಮನ್ನ ಕೇರ್ ಮಾಡೋದಿಲ್ಲ.
ಹೌದಪ್ಪ ಹೌದು. ಅಯ್ಯೋ, ಕೆಲ್ಸ ಇಲ್ಲದೆ ಊರೂರಲ್ಲಿ ತಿರುಬೋಕಿ ನೀನು, ನಿನ್ನ ಬಾಯಿಂದ ನನಗೆ ನೀತಿ ಪಾಠ.
ಎಲ್ಲಿದ್ದೀರಿ ಸ್ವಾಮಿ ನೀವು? ನಾನು ಊರೂರು ಸುತ್ತೀನಿ ನಿಜ. ನನ್ನ ಮಾತು ನಿಮಗೆ ಸುಳ್ಳು ಅನ್ಸಿದ್ರೆ ಯಾರಾದರೂ ಶರಣರನ್ನು ಜ್ಞಾನಿಗಳನ್ನೋ ಕೇಳಿ ನೋಡಿ. ಆಗ ಸತ್ಯ ಅಸತ್ಯದ ಬಗ್ಗೆ ನಿಮಗೇ ಅರಿವಾಗುತ್ತೆ.
ಹೌದು ಸತ್ಯ, ಆತ ನಿನಗೆ ಯಾವುದೇ ಸುಳ್ಳನ್ನು ಹೇಳಿಲ್ಲ. ಈ ಜಗತ್ತಿನಲ್ಲಿ ಏನು ನಡೀತಿದೆಯೋ ಅದನ್ನೇ ಹೇಳಿದಾನೆ.
ಏನು ಗುರುಗಳೇ, ನೀವೂ ಆ ವ್ಯಕ್ತಿ ಹಾಗೆ?
ಹಾಗಲ್ಲ ಸತ್ಯ, ಅವನು ತನ್ನ ಅನುಭವನ ಹೇಳಿದಾನೆ. ಅಲ್ಲದೆ ಆಗಲೇ ಹೇಳಿದೆ ನಿಮಗೆ, ಈ ಜಗತ್ತಿನಲ್ಲಿ ಏನು ನಡೀತಿದೆ ಅದನ್ನೇ ಹೇಳಿರೋದು ಅಂತ. ಅದು ಖಂಡಿತ ಸತ್ಯ.
ಅರ್ಥವಾಗಲಿಲ್ಲ ಗುರುಗಳೇ.
ಅರ್ಥ ಆಗಲಿಲ್ಲ ಅಲ್ಲ? ನೋಡು ಸತ್ಯ, ಇಲ್ಲಿರೋರೆಲ್ಲ ಸ್ವಾರ್ಥಿಗಳೇ. ತಾಯಿ, ಮಡದಿ, ಮಕ್ಕಳು ಯಾರೂ ನಮ್ಮ ಹಿಂದೆ ಬರೋದಿಲ್ಲ. ನಾವು ಚೆನ್ನಾಗಿದ್ರೇ ಎಲ್ಲ ನಮ್ಮ ಹಿಂದೆ ಇರ್ತಾರೆ. ಇದನ್ನೇ ಬಸವಣ್ಣವ್ರು ಹೇಳಿದ್ದು.
ಗುರುಗಳೇ, ಇದನ್ನ ತಿಳಿದುಕೊಳ್ಳೋದು ಹೇಗೆ? ಪರೀಕ್ಷೆ ಮಾಡ್ಬೋದಾ?
ಖಂಡಿತ ಮಾಡ್ಬೋದು ಸತ್ಯ. ಅಲ್ಲದೆ ಯೋಗದಲ್ಲಿ, ಧ್ಯಾನದಲ್ಲಿ ಹಲವು ವಿಧಾನಗಳಿವೆ. ಅದನ್ನು ನೀನು ಮಾಡು. ನೀನು ಸತ್ತಂತೆ ಇರ್ತೀಯ ಅಷ್ಟೇ, ಸುತ್ತಮುತ್ತಲ ಆಗೋದೆಲ್ಲ ನಿನಗೆ ತಿಳಿತಾ ಇರುತ್ತೆ. ಒಂದು ಕೆಲಸ ಮಾಡು.
ಇದನ್ನು ನೀನು ತಗೋ. ಇದರಿಂದ ನಿನ್ನ ಧ್ಯಾನಕ್ಕಾಗಲಿ ನಿನ್ನ ಸತ್ತಂತೆ ನಡೆಸೋದಕ್ಕಾಗಲಿ ಯಾವುದೇ ಅಪಾಯ ಇರೋದಿಲ್ಲ. ಎಲ್ಲವೂ ನಿನಗೆ ಸತ್ಯ ತಿಳಿತಾ ಹೋಗುತ್ತೆ.
ಗುರುಗಳೇ, ಇದರಿಂದ ಪ್ರಾಣಕ್ಕೇನು ಅಪಾಯ ಇಲ್ಲ ತಾನೆ?
<laughs> ನಿನ್ನ ಪ್ರಾಣ ತೆಗೆಯುವಂಥ ಮದ್ದು ನಾನು ಕೊಡ್ತೀನ? ಹಾಂ, ನೀನು ಸತ್ತಂತೆ ಇರ್ತೀಯ, ಆದರೆ ಆ ಸಮಯಕ್ಕೆ ನಾನು ಬರ್ತೀನಿ, ನಿನ್ನ ಕಾಪಾಡ್ತೀನಿ. ಏನೂ ಯೋಚನೆ ಮಾಡಬೇಡ.
ಆಯಿತು ಗುರುಗಳೇ, ಶರಣು ಗುರುಗಳೇ.
ಶರಣ ಶರಣ ಆಗ್ತೀನಿ.
ನೋಡಿ, ಕೊನೆಗೂ ಸತ್ಯನ ಜ್ಞಾನದ ಕಣ್ಣು ತೆರೆಯೋ ಕಾಲ ಬಂದ್ಬಿಡ್ತು. ಸತ್ಯದ ಪರೀಕ್ಷೆ ಕಾಲ ಶುರುವಾಯಿತು. ಪ್ರಾಣ ಕೊಡೋ ಹೆಂಡತಿ, ಜೀವ ಕೊಟ್ಟ ತಾಯಿ, ಪ್ರೀತಿ ಹಂಚಿಕೊಳ್ಳೋ ಅಣ್ಣ ತಮ್ಮಂದಿರು ಎಲ್ಲ ನಿಜ ಜೀವನದಲ್ಲಿ ಹೇಗಿರುತ್ತಾರೆ ನೋಡೋಣ ಬನ್ನಿ. ಈಗ ಸತ್ಯ ಸತ್ತಂಗೆ ನಾಟಕ ಆಡ್ತಾ ಇದ್ದಾನೆ.
ಅಯ್ಯೋ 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 ಅಯ್ಯೋ.
ನೋಡಿ ಗುರುಗಳೇ, ನನ್ನ ಗಂಡಂಗೆ ಇದ್ದಕ್ಕಿದ್ದ ಹಾಗೆ ಏನಾಯ್ತೋ ಗೊತ್ತಿಲ್ಲ, ಯಾವ ಥರ ಮಲಗ್ಬಿಟ್ಟಿದ್ದಾರೆ ಅಂತ.
ಗುರುಗಳೇ, ಬೆಳಿಗ್ಗೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಚೆನ್ನಾಗೇ ಹೋದ, ಮನೆಗೆ ಬಂದ್ಮೇಲೆ ಸುಸ್ತಾಗುತ್ತೆ, ಹೊಟ್ಟೆ ನೋವು ಅಂತ ಮಲ್ಕೊಂಡು ಅವನು ಎದ್ದೇಳಲೇ ಇಲ್ಲ ಗುರುಗಳೇ. ದಿನಾಲು ಪ್ರಸಾದ ತರೋನು ಇವತ್ತು ಅದನ್ನು ತರಲಿಲ್ಲ.
ತಾಯಿ, ಸತ್ಯನ ಪ್ರಾಣ ಪಕ್ಷಿ ಇನ್ನೂ ಹಾರೋಗಿಲ್ಲ. ಅವನಲ್ಲಿ ಒಂದು ದಿವ್ಯವಾದ ಶಕ್ತಿ ಇದೆ. ಅವನನ್ನು ಮತ್ತೆ ಬದುಕಿಸ್ಬೋದು.
ಹೌದಾ ಗುರುಗಳೇ?
ಹೌದಮ್ಮ.
ಗುರುಗಳೇ, ನಮ್ಮ ಅಣ್ಣನ ಬಿಟ್ಟು ಬದುಕೋಕ್ಕಾಗಲ್ಲ, ದಯವಿಟ್ಟು ಉಳಿಸ್ಕೊಡಿ.
ಪ್ರಸಾದ ಕೊಡು, ಒಂದು ಲೋಟ ನೀರು ತಗೊಂಬನ್ನಿ.
ತಂದೆ ಗುರುಗಳೇ. ತೋಳಿ ಗುರುಗಳೇ.
ಸ್ವಲ್ಪ ನೀವು ಬನ್ನಿ ತಾಯಿ.
ಇದನ್ನು ಚೆನ್ನಾಗಿ ಕಲಸಿ ಅವ್ರಿಗೆ ಕುಡಿಸಿ. ಒಂದು ನಿಮಿಷ, ಇದನ್ನು ಇವ್ರಿಗೆ ಕುಡ್ಸೋಕೆ ಮುಂಚೆ ನೀವು ಕುಡಿಬೇಕಾಗತ್ತೆ.
ಅದಕ್ಕೇನಂತೆ ಗುರುಗಳೇ, ಕುಡಿತೀನಿ.
ಹಾ, ಇವಾಗಿದೆ ನೋಡಿ, ಗಂಡನ ಮೇಲಿರೋ ಪ್ರೀತಿ ಪ್ರೇಮ, ಗಂಡನಿಗಾಗಿ ಪ್ರಾಣ ಕೊಡ್ತೀನಿ ಅನ್ನೋ ಹೆಂಡತಿ, ನನ್ನ ಹೆಂಡತಿನೇ ಸರ್ವಸ್ವ ಅನ್ನೋ ಗಂಡ, ಎಂಥ ಮಜಾ ಐತೆ ನೋಡಿ.
ಆದರೆ ಒಂದು ಕಷ್ಟ ಇದೆ, ಕುಡಿದ್ರೆ ಮೊದಲು ನಿಮ್ಮ ಪ್ರಾಣ ಹೋಗುತ್ತೆ, ಆನಂತರ ಇವರು ಬದುಕ್ತಾರೆ. ಕುಡೀರಿ. ಈ ಔಷಧಿ ಗುಣನೇ ಹಾಗೆ, ಒಬ್ಬರ ಪ್ರಾಣ ತಗೊಂಡ ಮೇಲೇ ಇನ್ನೊಬ್ಬರನ್ನ ಉಳಿಸೋದಕ್ಕೆ ಸಾಧ್ಯ.
ಕ್ಷಮಿಸಿ ಗುರುಗಳೇ.
ಯಾಕೆ ತಾಯಿ, ನಿಮ್ಮ ಗಂಡನ ಮೇಲೆ ಇಷ್ಟೇನಾ ಪ್ರೀತಿ? ಅವರನ್ನು ಬದುಸ್ಕೋಬೇಕು ಅನ್ನೋ ಆಸೆ ನಿಮಗಿಲ್ವಾ? ಪುರಾಣದಲ್ಲಿ ತನ್ನ ಗಂಡನ ಬದುಕಿಸ್ಕೊಳ್ಳೋಕೆ ಸಾವಿತ್ರಿ ಹೋರಾಡಿದ ನಿಮ್ಗೆ ಗೊತ್ತೇ ಇಲ್ವೇನೋ? ಅಂಥದ್ರಲ್ಲಿ
ಇರಬಹುದು ಗುರುಗಳೇ, ಅದು ಆಗಿನ ಕಾಲ. ಆದರೆ ಈಗ ನಾನು ಸತ್ರೆ ನನ್ನ ಮಕ್ಕಳನ್ನ ಯಾರು ನೋಡ್ಕೋತಾರೆ? ನಮ್ಮ ಅತ್ತೆಯವ್ರನ್ನ ಯಾರು ನೋಡ್ಕೋತಾರೆ ಹೇಳಿ?
ನಿಮ್ಮ ಗಂಡನ ಮೇಲೆ ಇಷ್ಟೇನಾ ಪ್ರೀತಿ? ನೀವು ಸತ್ರ ನಿಮ್ಮ ಗಂಡ ಬದುಕ್ತಾನಲ್ಲ, ನಿಮ್ಮ ಅತ್ತೆನ ಮಕ್ಕಳನ್ನ ಅವ್ರು ಚೆನ್ನಾಗಿ ನೋಡ್ಕೋತಾರೆ.
ನಮ್ಮ ಅತ್ತೆ ಇವರನ್ನ ನೋಡ್ಕೋಬಹುದು, ಆದರೆ ಇವರು ಇನ್ನೊಂದು ಮದುವೆ ಮಾಡ್ಕೋತಾರೆ. ಆಗ ಬರೋ ಹೆಂಡತಿ ನನ್ನ ಮಕ್ಕಳನ್ನ ಹೇಗೆ ನೋಡ್ಕೋತಾಳೆ? ಚೆನ್ನಾಗಿ ನೋಡ್ಕೊಳಕ್ ಸಾಧ್ಯನಾ? ಕ್ಷಮಿಸಿ ಗುರುಗಳೇ, ಇದು ನನ್ನ ಕೈಲಾಗಲ್ಲ.
ಸತ್ಯ ಇದೇ ಸತ್ಯ.
ಗುರುಗಳೇ, ಇದನ್ನ ಇವರ ತಾಯಿನೇ ಕುಡಿಲಿ. ಇವ್ರ ರೀತಿ ಆಗ್ಬೇಕಾಗಿರೋದಾದ್ರೂ ಏನಿದೆ, ಈಗಾಗಲೇ ವಯಸ್ಸಾಗಿದೆ. ಇದನ್ನ ಅವ್ರು ಕುಡಿದು ಅವ್ರ ಮಗನ್ನ ಉಳಿಸ್ಕೊಳ್ಳಿ.
ನಿಮ್ಗಾಗಲಿಲ್ಲ ತಾನೇ, ಬಿಟ್ಬಿಡಿ. ಅಮ್ಮ, ಜಗತ್ತಿನಲ್ಲಿ ತಾಯಿನೇ ಶ್ರೇಷ್ಠ ಅಂತಾರೆ, ತಾಯಿನೇ ದೇವರು ಅಂತಾರೆ, ತಾಯಿಗಿಂತ ಮಿಗಿಲಾದ ದೇವರಿಲ್ಲ ಅಂತಾರೆ. ತಗೊಳ್ಳಿ, ನೀವು ಕುಡಿದು ನಿಮ್ಮ ಪ್ರಾಣ ಹೋಗಲಿ, ನಿಮ್ಮ ಮಗ ಬದುಕಲಿ. ತಗೊಳ್ಳಿಮ್ಮ.
ಗುರುಗಳೇ, ನನ್ನ ಮೊಮ್ಮಕ್ಕಳು ನನಗೆ ತುಂಬ ಹಚ್ಕೊಂಡ್ಬಿಟ್ಟಿದ್ದಾರೆ. ಅವ್ರು ನಿನ್ನ ಮುಂದೆ ಯಾರು ನೋಡ್ಕೋತಾರೆ?
ಶಿವು,
ಕ್ಷಮಿಸಿ ಗುರುಗಳೇ, ನಮ್ಮ ಅತ್ತಿಗೆಗೆ ಹಾಗೂ ನಮ್ಮ ತಾಯಿಗೆ ಅವರಿಗೆ ಬೇಡವಾದ ಮೇಲೆ ನಾನಿನ್ನೂ ಸಂಸಾರ ಕಾಣದವನು. ದಯವಿಟ್ಟು ಕ್ಷಮಿಸಿ ಗುರುಗಳೇ.
ಅಮ್ಮ ಸಾವಿತ್ರಿ, ನೀನೇ ತಗೊಂಡು.
ಅತ್ತೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ಸಾಯೋ ಅಂತ ವಯಸ್ಸ ನಂದು. ದಯವಿಟ್ಟು ನನ್ನ ಅರ್ಥ ಮಾಡ್ಕೊಳ್ಳಿ, ನನಗೆ ಸಾಯಕ್ಕಾಗಲ್ಲ.
ಹೋಗಲಿ ಬಿಡಿ. ಸತ್ಯನ ಉಳಿಸ್ಕೊಳ್ಳೋದಕ್ಕೆ ನಿಮ್ಮಲ್ಲಿ ಯಾರೂ ಮುಂದೆ ಬರಲಿಲ್ಲ. ಹಾಗೆ ಈ ಔಷಧಿಯ ಸತ್ವನೂ ಹೋಯ್ತು, ಸತ್ವನೂ ಹೋಯ್ತು, ಸತ್ಯನ ಪ್ರಾಣನೂ ಹೋಯ್ತು. ಇನ್ನು ಮುಂದಿನ ಕಾರ್ಯನ ನಡೆಸಿ.
ಯಾರಿಗ್ಯಾರಿಲ್ಲ ಕಾಣಮ್ಮ, ನೀ ನೆಚ್ಚಿಕೊಂಡಿದ್ದೆಲ್ಲ ಇಲ್ಲೇ ಬಿಟ್ಟೋಗಬೇಕಮ್ಮ. ಯಾರಿಗ್ಯಾರಿಲ್ಲ ಕಾಣಮ್ಮ, ನೀ ನೆಚ್ಚಿಕೊಂಡಿದ್ದೆಲ್ಲ ಇಲ್ಲೇ ಬಿಟ್ಟೋಗಬೇಕಮ್ಮ. ಗಂಡನೊಬ್ಬ ಬೇಕು ಎಂದೇ ಚಂದಕ್ಕೆ ತಾಳಿ ಕಟ್ಟಿಕೊಂಡೆ, ಗಂಡನೊಬ್ಬ ಬೇಕು ಎಂದೇ ಚಂದಕ್ಕೆ ತಾಳಿ ಕಟ್ಟಿಕೊಂಡೆ, ಎಲ್ಲ ನೀನೇ ಮಾಡಿಕೊಂಡೆ ಮತ್ತೆ ಶಿವನ ದೂರಿಕೊಂಡೆ, ಎಲ್ಲ ನೀನೇ ಮಾಡಿಕೊಂಡೆ ಮತ್ತೆ ಶಿವನ ದೂರಿಕೊಂಡೆ. ಯಾರಿಗ್ಯಾರಿಲ್ಲ ಕಾಣಮ್ಮ, ನೀ ನೆಚ್ಚಿಕೊಂಡಿದ್ದೆಲ್ಲ ಇಲ್ಲೇ ಬಿಟ್ಟೋಗಬೇಕಮ್ಮ.
ಎತ್ಕೊಳ್ಳಿ
ಇಳಿಸ ಶಿವು, ನನ್ ಗಂಡ ಮಲಗಿರೋ ಮಂಚ ಕಣೋ, ಈ ಮಂಚ ನನಗೆ ಬೇಕು.
ತಾಯಿ. ಹಾಗೆ ಮಾಡೋಕ್ಕಾಗಲ್ಲ, ದೇಹಕ್ಕೆ ಊನಾಗತ್ತೆ, ಹಾಗೆ ಮಾಡೋಕ್ಕಾಗಲ್ಲ. ನಡೀರಿ.
ಗುರುಗಳೇ, ಬಾಗಿಲು ತುಂಬಾ ಚಿಕ್ಕದಾಗಿದೆ, ಮಂಚ ಹೋಗಲ್ಲ.
ಗೋಡೆ ಒಡೆದಾದ್ರೂ ಹೊರಗೆ ತೊಗೊಂಡು ಹೋಗ್ಬೇಕು, ದೇಹ ಇಳಿಸ್ಬಾರ್ದು. ನಡೀರಿ, ಹೊಡೀರಿ.
ಅಯ್ಯೋ, ಹಾಗೆ ಮಾಡ್ಬೇಡಿ ಗುರುಗಳೇ. ಬಾಗಿಲು ಹೊಡೆದ್ರೆ ಅದನ್ನ ಸರಿ ಮಾಡ್ಸಕ್ಕೆ ನನ್ ಕೈಲಾಗಲ್ಲ, ಇವ್ರು ಬೇರೆ ಇಲ್ಲ.
ಹಾಗೆ ಮಾಡೋಕ್ಕಾಗಲ್ಲ ತಾಯಿ, ದೇಹ ನಿಲ್ಸಿದ್ರೆ ಅಪಶಕನ ಅಂತ ಹೇಳ್ತಾ ಇದ್ದೀನಲ್ಲ, ಮಾಡೋಕ್ಕಾಗಲ್ಲ. ಹೊಡೀರಿ, ಇಲ್ಲ ತೆಗೀರಿ.
ಇಲ್ಲ, ಏನೇ ಆದ್ರೂ ನಾನಂತೂ ಗೋಡೆ ಹೊಡಿಯಕ್ ಬಿಡಲ್ಲ.
ಮಂಚ ಬಿಡಲ್ಲ ನಾನು.
ಗೋಡೆ ಹೊಡಿಯಕ್ ನಾನ್ ಬಿಡೋದಿಲ್ಲ.
ನಾನು ಮಂಚ ಬಿಡಲ್ಲ.
ಗೋಡೆ ಹೊಡಿಯಕ್ಕೆ ನಾನ್ ಬಿಡೋದಿಲ್ಲ.
ನಾನು ಮಂಚ ಬಿಡಲ್ಲ.
ನಿಮಗೆ ಗೋಡೆ ಹೊಡಿಬಾರ್ದು, ನಿಮಗೆ ಮಂಚಾನೂ ತೊಗೊಂಡು ಹೋಗ್ಬಾರ್ದು, ಹೌದಾ? ಹಾಗಿದ್ದಾಗಲೇ ಇಳಿಸ್ರಪ್ಪ, ಇಳಿಸಿ. ಸತ್ಯ, ಇದೇ ಸತ್ಯ. ಎದ್ದೇಳಪ್ಪ.
ಇದೇ ಸತ್ಯನಿಗೆ ಸತ್ಯದರ್ಶನ ದಿಗ್ದರ್ಶನ.
ಸಾವಿತ್ರಿ, ಏನೇ ನನಗೇನಾದ್ರೂ ಪರವಾಗಿಲ್ಲ, ನಿನಗೆ ಈ ಗೋಡೆ ಬಾಗಿಲು ಮುಖ್ಯ ಆಯ್ತಾ? ಅಮ್ಮ, ನನಗೆ ಜನ್ಮ ಕೊಟ್ಟವಳು ನೀನು, ನನಗಿಂತ ನಿನಗೆ ಈ ಮಂಚ ಮುಖ್ಯನಾ? ತಾಯಿ ಶಿವು, ನನ್ನ ರಕ್ತ ಹಂಚ್ಕೊಂಡು ಹುಡ್ತವ್ ನೀನು. ನಿಮ್ಮಪ್ಪ. ಛೇ ಛೇ. ಗುರುಗಳೇ, ಸಾಕು ಗುರುಗಳೇ, ನೀವು ಹೇಳಿದ ಮಾತು ಸತ್ಯ. ಈ ಲೌಕಿಕ ಪ್ರಪಂಚ ನನಗೆ ಬೇಡ, ಇಲ್ಲೆಲ್ಲ ಶೂನ್ಯ, ನಶ್ವರ. ಗುರುಗಳೇ, ನಿಮಗೆ ಶರಣು, ನಿಮಗೆ ಶರಣು. ನನ್ನನ್ನು ಶಿಷ್ಯನಾಗಿ ಸ್ವೀಕರಿಸಿ ಸಾಯೋವರೆಗೂ ನಿಮ್ಮ ಸೇವೆ ಮಾಡ್ಕೊಂಡು ಸತ್ತೋಗ್ತೀನಿ. ಬನ್ನಿ ಗುರುಗಳೇ, ದಯಪಾಲಿಸಿ.